Hi friends, welcome to Rajini Express. ನಾನು ರಜಿನಿ. ಈ ಪೋಸ್ಟ್ನ ನಿನ್ನೆ ರಾತ್ರಿ ದರ್ಶನ್ ಅವರ ವೈಫ್ ವಿಜಯಲಕ್ಷ್ಮಿ ದರ್ಶನ್ ಅವರು ಪೋಸ್ಟ್ ಮಾಡಿದರು. ನಂಗೆ ಅನ್ಸಿದ್ದು ಏನು ಅಂದರೆ, ಈಗ ಫಾರ್ ಎಕ್ಸಾಂಪಲು ಓದ್ತಾ ಇರೋರನ್ನ ಬಿಟ್ಬಿಡಿ ಆಯಿತಾ, ವರ್ಕ್ ಮಾಡ್ತಾ ಇರ್ತಾರಲ್ಲ ಅವ್ರಿಗೆ ಅರ್ಥ ಆಗುತ್ತೆ. ಈಗಿನ ಕಾಲದಲ್ಲಿ ನಮ್ಮನ್ನೇ ನಾವು ನೋಡ್ಕೊಳ್ಳೋದು ಎಷ್ಟು ಕಷ್ಟ, ಅದರ ಜೊತೆಗೆ ಫ್ಯಾಮಿಲಿಗಳನ್ನ ನೋಡ್ಕೊಳ್ಳೋದು ಎಷ್ಟು ಕಷ್ಟ. ಯಾಕಂದರೆ ಮನುಷ್ಯನ ನೀಡಿದೆಯಲ್ಲ, ಅದಕ್ಕೆ ಕೊನೆಯೇ ಇಲ್ಲ ರೀ. ಅದರಲ್ಲೂ ಬೇಸಿಕ್ ನೀಡೇ ಫುಲ್ಫಿಲ್ ಮಾಡ್ಕೊಳ್ಳೋದೇ ಈಗಿನ ಕಾಲದಲ್ಲಿ ತುಂಬ ಕಷ್ಟ ಆಗೋಗಿದೆ. ತಿಂಗಳಾಯಿತು ಅಂದರೆ ನೀರಿನ ಬಿಲ್ಲು, ಲೈಟಿನ ಬಿಲ್ಲು, ಆ ಲೋನು, ಈ ಲೋನು, ಬಾಡಿಗೆ ದುಡ್ಡು, gas bill, grocery items, internet bill, phone bill, petrol ದುಡ್ಡು, ಈ ರೀತಿ ಎಲ್ಲರ ಲೈಫಲ್ಲೂ ಇದ್ದಿದ್ದೆ ಆಯಿತಾ. ಇವುಗಳ ಮಧ್ಯೆ ಬೇರೆಯವ್ರ ಬಗ್ಗೆ ನಮಗೆ ಗಮನ ಕೊಡೋಕ್ಕೂ ಟೈಮ್ ಇರಲ್ಲ. ನಮ್ಮನ್ನು ನಮಗೆ ದುಡ್ಡು ಕಡಿಮೆ ಅನಿಸ್ತಾ ಇರುತ್ತೆ ನಮ್ಮನ್ನು ನಾವು ನೋಡ್ಕೊಳ್ಳೋಕ್ಕೆ. ಯಾಕಿದ್ದು ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಇವ್ರು ಪೋಸ್ಟ್ ಹಾಕಿದ ವಿಷಯ ಏನು ಅಂದರೆ, ಇವತ್ತಿಗೆ ಹತ್ತು ವರ್ಷ ಅಂತೆ ಅನ್ ಆನೆನ ಅಡಾಪ್ಟ್ ಮಾಡಿಕೊಂಡು, ಅಂದರೆ ಹತ್ತು ವರ್ಷದಿಂದ ಆನೆನ ಇವರು ಸಾಕ್ತಾ ಇದ್ದಾರೆ. ಒಂದಿನ ಒಬ್ಬರನ್ನ ನೋಡ್ಕೊಳ್ಳೋದೇ ಈಗಿನ ಕಾಲದಲ್ಲಿ ಕಷ್ಟವಾಗಿರಬೇಕಾದ್ರೆ ಅಂಥ ದೈತ್ಯ ಆನೆನ ಹತ್ತು ವರ್ಷದಿಂದ ಅಡಾಪ್ಟ್ ಮಾಡಿಕೊಂಡು ಸಾಕೊಂಡು ಬಂದಿದ್ದಾರಲ್ಲ, ನಿಜವಾಗ್ಲೂ ಗ್ರೇಟ್ ಅಲ್ವಾ? ಹತ್ತು ವರ್ಷದಿಂದ ಹೇಗಿತ್ತು ಆ ಆನೆ, ದರ್ಶನ್ ಅವರು ಮತ್ತು ಅವ್ರ ಮಗು ಮತ್ತು ಅವರು ವೈಫು, ಮತ್ತು ಹತ್ತು ವರ್ಷದ ನಂತರ ಇವರೆಲ್ಲ ಎಷ್ಟೋ ಬೆಳೆದಿದ್ದಾರೆ. ಇದನ್ನೆಲ್ಲ ಎರಡು ಫೋಟೋನ ಹಾಕಿ ಎಷ್ಟು ಬೇಗ ಬೆಳೆದು ಬಿಡ್ತಾರಲ್ಲ ಮಕ್ಕಳು ಅಂತ ಹೇಳಿ ಪೋಸ್ಟ್ ಮಾಡಿದರು. ಅದನ್ನು ನೋಡಿ ನನಗಿದೆಲ್ಲ ಅನಿಸ್ತಾಯಿತ್ತು. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ವಿಜಯಲಕ್ಷ್ಮಿ ಅವರು ನನ್ನ ದತ್ತು ಪುತ್ರ ಮಾದೇಶನ್ಗೆ ಹತ್ತು ವರ್ಷ ಅಂತ ಅಷ್ಟು ಪ್ರೀತಿಯಿಂದ ಫೋಟೋ ಶೇರ್ ಮಾಡ್ತಾ ಅವರು ಅವ್ರ ವಾಲಲ್ಲಿ ಬರ್ಕೊಂಡಿದ್ದಾರೆ. ಈ ಚಾನಲ್ನ ನೋಡ್ಕೊಳ್ಳೋದೇ ನನಗೊಂದು ದೊಡ್ಡ ವಿಷಯ ಆಗೋಗಿದೆ. ಅಂಥದ್ರಲ್ಲಿ ಅವ್ರ ಫಾರ್ಮ್ ಹೌಸಲ್ಲಿ ಇಂಥ ಎಷ್ಟೋ ಮಕ್ಕಳಿದಾರೋ, ಅದೆಷ್ಟು ದಿನದಿಂದ ಎಷ್ಟೋ ವರ್ಷದಿಂದ ಅಷ್ಟು ಜನನ ಸಾಕ್ತಾ ಇದ್ದಾರೆ. ಅಷ್ಟಕ್ಕೆಲ್ಲ ಊಟ ಹಾಕ್ತಾರಲ್ಲ, ಅದಕ್ಕೆ ಮೆಡಿಷನ್ನು, ಊಟ ಏನೆಲ್ಲ ಬರುತ್ತಲ್ಲ ಖರ್ಚು, ನಿಜವಾಗ್ಲೂ ಆಶ್ಚರ್ಯ ಅಂತ ಅನಿಸುತ್ತೆ, ಅಪರೂಪದಲ್ಲಿ ಅಪರೂಪ ಅಂತ ಅನಿಸುತ್ತೆ. ಇವುಗಳ ಮಧ್ಯೆ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾಯಿದೆ. ದರ್ಶನ್ ಅವರು, ಅವ್ರ ವೈಫು, ಮಗ ಎಲ್ಲರೂ ಎತ್ತಿನ ಗಾಡಿ ಸವಾರಿ ಮಾಡ್ತಾ ಇದ್ದಾರೆ ಅವ್ರ ಫಾರ್ಮ್ ಹೌಸ್ ನಿಯರೆಸ್ಟು. ಇದ್ರ ಜೊತೆಗೆ ಇನ್ನೊಂದು ವಿಷಯ, ಮಂಡ್ಯದಲ್ಲಿ ಇದೆ ಇಪ್ಪತ್ತ್ಮೂರನೇ ತಾರೀಕು ಸರಿಯಾಗಿ ಸಂಜೆ ಐದು ಗಂಟೆಗೆ ಕಾಟೇರ ಮೂವಿದು ಪ್ರೀ ರಿಲೀಸ್ ಇವೆಂಟ್ ಇದೆ. ಒಂದು ರೈತರ ಹಾಡು ಕೂಡ ಬಿಡುಗಡೆ ಕಾರ್ಯಕ್ರಮ ಇದೆ. ಎಲ್ಲರೂ ಹೋಗಿ ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡಿ ಆಯಿತಾ. Thank you, love you all, bye, take care.